ಕೆಲವೊಂದು ಕಡೆ ಸೂಚನೆಗಳು ಬಂದಾಗ ನಿಮ್ಮ ಕಡೆ ಸಹಮತಿ ಕೊಟ್ಟಾಗ ಅದು ಪರವಾನ ಮಾಡೋದು ಆಯ್ಕೆ ಆಗಿದೆ ಇವತ್ತಾಗಿರ್ತಕ್ಕಂಥದ್ದು ಎಲ್ಲರ ಒಟ್ಟಿಗೆ ಮೇರೆಗೆ ಎಲ್ಲರ ಸಹಮತದಿಂದ ಸರ್ಕಾರಿ ಕೆಸದಾರರಲ್ಲಿ ಅನುಭವ ಹೊಂದಿರತಕ್ಕಂತಹ ಜೊಲ್ಲೆ ಅವರನ್ನ ಈ ಇವತ್ತಿನ ಸ್ಥಿತಿಯಲ್ಲಿ ಅಧ್ಯಕ್ಷರನ್ನ ಮಾಡಿದ್ರೆ ಬ್ಯಾಂಕು ಪ್ರಗತಿಯನ್ನ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಜಿಲ್ಲೆಯ ಜನರ ನಿರೀಕ್ಷೆ ಆಗಬಾರ್ದು ಅದು ಸಸಿಯಾಗಿ ಬೆಳೆದು ನಿಲ್ಲಬೇಕು ಅಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ನಾವೆಲ್ಲರೂ ಸೇರ್ಬೋದು ಅವರನ್ನು ಆಯುರ್ವೇದವಾಗಿ ಸೂಚಿಸಿದವರಿಗೆ ಅಭಿನಂದನೆಗಳು ಅದಕ್ಕೆ ಸಹಮತ ಪಟ್ಟಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಅದೊಂದು ಒಳ್ಳೆ ಬೆಳವಣಿಗೆ ರಾಜ್ಯದಲ್ಲಿ ಇಪ್ಪತ್ತೊಂದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನಲ್ಲಿ ಒಂದು ಉತ್ತಮ ಬ್ಯಾಂಕ್ಗಳ ಸಾಲಿನಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಕೂಡ ಬಂದಿದೆ ಅತಿ ಹೆಚ್ಚು ಕೃಷಿಗೆ ಅವಲಂಬಿತವಾಗಿರ್ತಕ್ಕಂಥ ಬ್ಯಾಂಕ್ ಸುಮಾರು ನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚು ಕೃಷಿ ಕುಟುಂಬಗಳಿಗೆ ಬಡ್ಡಿ ರಹಿತ ಸಾಲವನ್ನು ಕೊಟ್ಟಿರತಕ್ಕಂಥ ಒಂದು ಹೆಗ್ಗಳಿಕೆ ಅದು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಬರುತ್ತೆ ಅದ ನಂತರ ಬಾಗಲಕಟ್ಟಿ ಬಿಜಾಪುರ ಅನೇಕ ಬ್ಯಾಂಕ್ಗಳು ಬರ್ತಾರೆ ಬಹುಶಃ ನಾವು ಮೂವತ್ತು ವರ್ಷದಿಂದ ಇವತ್ತು ಬ್ಯಾಂಕಿನಲ್ಲಿ ಸೇವೆ ಮಾಡಿಕೊಂಡು ಬಂದಿದ್ದೆ ಆ ಸೇವೆಯನ್ನು ಪರಿಗಣನೆ ಮಾಡಿ ನನ್ನ ತಾಲೂಕಿನ ಜನ ಮತ್ತೆ ಐದು ವರ್ಷಕ್ಕೆ ನಿಮ್ಮ ಸೇವೆ ಮುಂದುವರಿಬೇಕು ಅಂತ ಹೇಳಿ ನನಗೆ ಒಂದು ಆದೇಶವನ್ನು ಮಾಡಿ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ರು ಅದೇ ಥರನಾಗಿ ಇವತ್ತು ರಮೇಶ್ ಅವರು ಕೂಡ ಸುಮಾರು ಐವತ್ತು ವರ್ಷಗಳ ಕಾಲ ಈ ಬ್ಯಾಂಕಿನಲ್ಲಿ ಅವರು ಕೂಡ ಸೇವೆ ಮಾಡಿದ್ದಾರೆ ಅವರು ಸೇವೆ ಮುಂದುವರಿಬೇಕು ಅಂತಕ್ಕಂಥ ಅವರು ತಾಲೂಕಿನ ಜನರ ಆಶಯ ಅವರು ಕೂಡ ಜನರ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ ದೊಡ್ಡ ದೊಡ್ಡ ಇರ್ಬೋದು ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಅವರು ಇರ್ಬೋದು ಕೆಲವೊಂದು ವರ್ಷದಾಗಿ ಆಯ್ಕೆ ಬಂದಿರತಕ್ಕಂಥ ಶಾಸಕರು ಇದ್ದಾರೆ ಮತ್ತು ಗಣೇಶ್ ಅವರು ಮೊದಲು ಒಂದು ಬಾರಿ ಆಗಿದ್ದರು ಈಗ ಎರಡನೇ ಬಾರಿಗೆ ಕೂಡ ಆಗಿದ್ದಾರೆ ಎಲ್ಲರ ಬಯಕೆ ಏನಂದ್ರೆ ಈ ಬ್ಯಾಂಕು ಆಗಬೇಕು ಜಿಲ್ಲೆಯ ಎಲ್ಲ ರೈತರ ಹಿತವನ್ನ ಕಾಪಾಡ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ನಾವೆಲ್ಲೂ ಕೂಡ ಗಮನದಲ್ಲಿಟ್ಟುಕೊಂಡು ಯಾವುದೇ ವಿವಾದವನ್ನ ಸೃಷ್ಟಿ ಮಾಡಲಾರದೆ ಜಿಲ್ಲೆಯ ಇರ್ತಕ್ಕಂಥ ರೈತರ ಹಿತಕ್ಕಾಗಿ ಮತ್ತು ಬ್ಯಾಂಕಿನ ಏಳಿಗೆಗಾಗಿ ನಾವೆಲ್ಲರೂ ಕೂಡ ಒಮ್ಮತದ ನಿರ್ಣಯಕ್ಕೆ ಬಂದು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಮಾಡಿದ್ದೀವಿ ಅವರೆಲ್ಲರಿಗೂ ಕೂಡ ಸಂಪೂರ್ಣವಾಗಿರ್ತಕ್ಕಂಥ ನಾವು ಸಹಾಯ ಮತ್ತು ಸಹಕಾರ ಈ ಬ್ಯಾಂಕನ್ನು ಗಳಿಸಲಿಕ್ಕೆ ರಾಜ್ಯ ಅಲ್ಲಿ ಅತಿ ಉತ್ತಮವಾಗಿರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕನ್ನು ವಹಿಸಬೇಕು ಮತ್ತು ಈ ಬ್ಯಾಂಕಿನ ಲಕ್ಷಾಂತರ ಏನು ಜನ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಫಲಾನುಭವಿಗಳಿದ್ದಾರೆ ಅವರಿಗೆ ಇನ್ನಷ್ಟು ಒಳ್ಳೆಯ ಸಂದೇಶಗಳು ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ನಾವೆಲ್ಲರೂ ಸೇರ್ಪಡೆ ಮಾಡಿದ್ದೀವಿ ನಾವು ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಇಷ್ಟೇ ನಾವು ಕೂತ್ಕೊಂಡಿದ್ವಿ ಬ್ಯಾಂಕಿಗೆ ಯಾವುದೇ ಥರದ್ದು ಗಟ್ಟಿಯಾಗ ಬ್ಯಾಂಕ್ ಪ್ರಗತಿ ಆಗಬೇಕು ಈ ಬ್ಯಾಂಕಿನಿಂದ ರೈತರಿಗೆ ಒಳ್ಳೆಯದಾಗಬೇಕು ಆ ನಿಟ್ಟಿನಲ್ಲಿ ಈ ಕೆಲಸಗಳನ್ನು ಮಾಡಬೇಕು ನಿಮಗೆಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ನಾವು ಎಲ್ಲ ಜನ ದೇಶ ಕೊಡ್ತೀವಿ ಅಂತಕ್ಕಂಥದ್ದನ್ನು ತಿಳಿದು ಅವ್ರನ್ನೂ ಕೂಡ ಮನಸ್ಸಾಗಿ ಒಪ್ಪಿಕೊಂಡು ಒಟ್ಟಿಗೆ ಕೂಡಿ ಕೆಲಸಗಳನ್ನು ಮಾಡೋದು ಅಂತಕ್ಕಂಥ ಭಾವನೆ ಕೂಡ ಇವತ್ತು ತರಿಸಿದ್ದಾರೆ ನಾವು ಸೋಲು ಇಲ್ಲಿ ಸೋಲು ಬಗ್ಗೆ ಹಾಕಿ ಹಾಕಿ ಆಯ್ಕೆಯಾಗಿ ಮಾಡಿದ್ರೆ ಅದು ಅವರ ಒಂದು ಇಲ್ಲಿ ಸರ್ವಾನು ಮತದ ಆಯ್ಕೆ ಇದೆ ಇಲ್ಲ ಸೋಲೋದು ಗೆಲ್ಲ ನಿಮ್ ಜೊತೆಗೆಲ್ಲ ಮುಂಚೆ ಚರ್ಚೆ ಮಾಡಿ ಆಯ್ಕೆಯನ್ನು ಮಾಡಿದೆ ಚೋಪಡಿಯಲ್ಲಿ ಬಂದಂತ ಸಂದರ್ಭದಲ್ಲಿ ಹೇಳುವಂತ ಪ್ರಯತ್ನ ಮಾಡ್ತೀವಿ ಬಟ್ ಯಾವಾಗಲೂ ನಮ್ಮ ಹತ್ರ ಒಂದು ಚೋಪಡಿ ಇರುತ್ತೆ ಆ ಚೋಪಡಿಯಲ್ಲಿ ಏನೇನು ಬರ್ದಿರ್ತೇನೆ ಅದು ಹಾಕೋದ್ ಬಂದಿದೆ ಮುಂದೆ ಹಾಕೋದ್ ಬರ್ತೀವಿ ಗಣೇಶ್ ಹುಕ್ಕೇರಿ ಹೆಸರು ಗಣೇಶ್ ಅವರು ಆಸಕ್ತಿ ತೋರಿಸಿದೆ ಅವರು ಹಿರಿಯರ ಅವೆಲ್ಲ ಕೂಡಿ ಕೆಲಸ ಮಾಡೋಣ ಒಬ್ರಿಗೊಬ್ರು ಸಹಕಾರ ಅಧಿಕಾರ ದೊಡ್ಡದಲ್ಲ ಪ್ರೀತಿ ವಿಶ್ವಾಸ ದೊಡ್ಡದು ಒಂದು ಒಟ್ಟಿಗೆ ಹೋಗೋಣ ಅನ್ನೋಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿದ್ರು ತಾವೊಂದು ಮಾತು ಹೇಳಿದ್ರಿ ಸರ್ ನಮ್ಮವರೇ ಅಧ್ಯಕ್ಷರು ಉಪಾಧ್ಯಕ್ಷರ ಆಗ್ತಾರೆ ಅಂತ ಆಗಲಿ ನಮ್ಮವರೇ ಅಧ್ಯಕ್ಷರಾಗ್ತಾರೆ ನಮ್ಮವರೇ ಉಪಾಧ್ಯಕ್ಷರಾಗ್ತಾರೆ ಅಂತ ಒಂದು ಹೇಳಿದ್ರಿ ಒಂದು ಹೇಳಿಕೆನೂ ಕೊಟ್ಟಿದ್ರಿ ಗಣ್ಣ ಸಾಲ್ಲೇ ಪಾಕಿಸ್ತಾನದವ ಅಥವಾ ನಮ್ಮ ಅಲ್ಲ ನಿಮ್ ಬಣ ಇಲ್ಲ ಆಮೇಲೆ ಅಲ್ಲ ಅವರೇ ವಿರೋಧ ಮಾಡಿದ್ರು ನಿಮಗೆ ನಿಮಗೆ ವಿರೋಧ ಮಾಡಿದ್ರು ನೀವು ಅವ್ರಿಗೆ ವಿರೋಧ ಮಾಡಿದವ ನಿ ಆಂತರಿಕವಾಗಿ ಕೂತ್ ಕೇಳಿ ನಿಮ್ಗೆಲ್ಲ ಗೊತ್ತಿಲ್ಲ ರಾಜ್ಯ ಅವ್ರು ಯಾರಿದ್ರು ಜೋಡೆತ್ ನಾನೇ ಕಳಿಸ್ಕೊಟ್ಟಿದ್ರು ಅವ್ರು ಬಂದಾಗ ಉಪಾಧ್ಯಕ್ಷನಾಗಿದ್ದು ರಾಜಕಾರಣದಲ್ಲಿ ಕೋಆಪರೇಟಿವ್ ಸೆಕ್ಟರ್ದಲ್ಲಿ ಹೊಂದಾಣಿಕೆ ಮಾಡ್ಕೊಳಾರ ನಡೆದೇ ಇಲ್ಲ ಹೊಂದಾಣಿಕೆ ಮಾಡ್ಬೇಕಾದ್ರೆ ಇಲ್ಲಿಗೆ ಒಬ್ರು ಅಥವಾ ಇದೇ ರೀತಿ ಬಿಸಿಸಿ ಬ್ಯಾಂಕಿನ ವ್ಯಾಪ್ತಿಗೆ ಮುಗಿದಿದೆ ಉಳಿದಿರ್ತಕ್ಕಂಥದ್ದು ನನಗಿನ್ನೂ ಹೊಳಿತಾ ಇಲ್ಲ 또왜 같이 내려. 봐 봐.